ನಮಸ್ಕಾರ. ಪ್ರತಿಯೊಬ್ಬರಿಗೂ ಒಂದು ಮನಸ್ಸಿನಲ್ಲಿ ಕಳವಳ ಇರುತ್ತೆ. ಹೇಗೆ, ಯಾವ ರೀತಿ ಆತ್ಮಗಳಂದ್ರೇನು, ಪ್ರೇತಾತ್ಮಗಳಂದ್ರೇನು, ಹೇಗೆ ಅದರ ಇರುವಿಕೆ, ಆತ್ಮಗಳು ಇರೋದು ನಿಜವೇ ಅಥವಾ ಪ್ರೇತಾತ್ಮಗಳಿರೋದು ನಿಜವೇ? ಗಾಳಿ ಅಂತ ಹೇಳ್ತಾರೆ, ಭೂತಗಳು ಅಂತ ಹೇಳ್ತಾರೆ, ಪ್ರೇತಗಳು ಅಂತ ಹೇಳ್ತಾರೆ, ಇದು ನಿಜವೇ? ಈ ಜಗತ್ತಿನಲ್ಲಿ ಅವುಗಳ ಇರುವಿಕೆ ಇರೋದು ನಿಜವೇ? ಅವುಗಳು ಕಣ್ಣಿಗೆ ಗೋಚರವಾಗುತ್ತೆ ಅಂತಕ್ಕಂತಹ ಕೆಲವೊಂದು ಸಂಶಯಗಳು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ. ಆದರೆ ಹೇಗೆ ನಮ್ಮ ಮನುಷ್ಯರ ಇರುವಿಕೆ ಹೇಗೆ ಇದೆಯೋ ಈ ಪ್ರಪಂಚದಲ್ಲಿ, ಈ ಏನು ಗಾಳಿಯಲ್ಲಿ ಅಥವಾ ಈ ಪ್ರಕೃತಿಯಲ್ಲಿ, ಅದೇ ರೀತಿಯಲ್ಲಿ ದೇವರು ಮತ್ತು ದೆವ್ವ ಅವುಗಳ ಇರುವಿಕೆನೂ ಕೂಡ ಇದೆ. ಅದು ನಾವು ಹೇಗೆ ನಾವು ತಿಳ್ಕೋಬೇಕು ಅಂದರೆ, ಈಗ ಸಾಮಾನ್ಯವಾಗಿ ಒಂದು ಮನೆಯಲ್ಲಿ ಆಕಸ್ಮಿಕವಾಗಿ ಒಂದು ಸಾವಾಗುತ್ತೆ. ಅವರ ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮ ಯಾರೋ ಒಬ್ಬರು ಮನೆಯಲ್ಲಿ ಇರ್ತಕ್ಕಂಥ ಒಬ್ಬ ಸದಸ್ಯನ ಸಾವಾಗುತ್ತೆ. ಆಗ ಇದ್ದಕ್ಕಿದ್ದಾಗೆ ಮನೆಯಲ್ಲಿ ಯಾರಿಗಾದ್ರೂ ಕಳವಳ ಇರುತ್ತೆ. ಅವರು ತಕ್ಷಣವೇ ಆ ಸಾವಿನ ದಿನ ಬಿಟ್ಟು ಎರಡನೇ ದಿನ ಹೋಗಿ ಜ್ಯೋತಿಷಿ ಹತ್ರ ಕೇಳ್ತಾರೆ, ಏನು ಈ ಥರ ಸಾವಾಗಿದೆ, ಇದು ಒಳ್ಳೆಯ ದಿನವೇ, ಒಳ್ಳೆಯ ನಕ್ಷತ್ರವೇ, ಒಳ್ಳೆಯ ತಿಥಿಯೇ, ಒಳ್ಳೆಯ ದಿನದಲ್ಲಿ ಸತ್ತಿದ್ರ ಅಂತ ಕೇಳ್ತಾರೆ. ಆಗ ಜ್ಯೋತಿಷಿಗಳು ಕೆಲವರಿಗೆ ಹೇಳ್ತಾರೆ, ಇದು ಒಳ್ಳೆಯ ಸಾವಾಗಿದೆ, ತೊಂದರೆ ಇಲ್ಲ ನಿಮಗೆ, ಆ ಒಂದು ಆ ಸದಸ್ಯ ಸತ್ತಿರೋದ್ರಿಂದ ನಿಮಗೇನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಅದೇ ಒಂದು ಕೆಲವು ಸಮಯ ಇಲ್ಲ ನಕ್ಷತ್ರ ಸರಿ ಇಲ್ಲ, ಆ ದಿನದ ತಿಥಿ ಸರಿ ಇಲ್ಲ, ಒಳ್ಳೆಯ ನಕ್ಷತ್ರದಲ್ಲಿ ಸತ್ತಿಲ್ಲ, ಕೆಟ್ಟ ನಕ್ಷತ್ರ ಸತ್ತಿದ್ದಾರೆ, ಅವ್ರಿಗೆ ಸಗ ಸದ್ಗತಿ ಸಿಗೋದು ಕಷ್ಟ, ಸ್ವಲ್ಪ ಕಷ್ಟ ಆಗುತ್ತೆ. ಅಥವಾ ಎರಡು ದಿನ ನೀವು ಎರಡು ತಿಂಗಳು ಮನೆ ಬಿಡಬೇಕು, ಮೂರು ತಿಂಗಳು ಮನೆ ಬಿಡಬೇಕು, ಬೇರೆ ಕಡೆ ವಾಸ ಮಾಡಬೇಕು, ಈ ರೀತಿಯ ಕೆಲವು ಪ್ರೊಸೀಜರ್ನ ಹೇಳ್ತಾರೆ ಆ ಜ್ಯೋತಿಷಿಗಳು. ಆದರೆ ಏನು ಯಾವ ವಿಚಾರಕ್ಕೆ ಹೇಳ್ತಾರೆ ಈ ವಿಚಾರನ ಅದನ್ನು ನಾವು ಕರೆಕ್ಟಾಗಿ ಗಣನೆಗೆ ತಗೋಬೇಕು. ಏಕೆ ಅಂದರೆ ಒಬ್ಬ ವ್ಯಕ್ತಿ ಸಾಯಬೇಕು ಸಹಜವಾಗಿ ಅಂದರೆ ಅವನ ದಶಾಭುಕ್ತಿಗಳು, ಮರಣದ ಸಂಖ್ಯೆ, ಮರಣದ ದಿನ ಬಂದಿರಬೇಕು. ಹೇಗೆ ಅವನ ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಅವನ ಮರಣವನ್ನು ನಿಗದಿ ಮಾಡಿರ್ತದೆ ದಶೆ ಮತ್ತು ಭುಕ್ತಿಗಳ ಮುಖಾಂತರ. ಅವನು ಯಾವುದೋ ಒಂದು ದಶೆ, ರಾಹು ದಶೆ, ಕೇತು ದಶೆ, ಶನಿ ದಶೆ, ಯಾವುದೊಂದು ದಶೆಗಳಿರ್ಬೋದು. ಆ ದಶೆಗಳಲ್ಲಿ ಅರವತ್ತೈದು ವರ್ಷ, ಎಪ್ಪತ್ತು ಎಪ್ಪತ್ತೈದು ವರ್ಷ, ಎಂಬತ್ತು ವರ್ಷ ಅವನ ಒಂದು ಮರಣದ ದಿನಾಂಕ ಆ ಆ ಸಮಯದಲ್ಲಿ ಬರೆದಿರುತ್ತೆ. ಆ ಸಮಯದಲ್ಲಿ ಅವರು ದೇಹವನ್ನು ಬಿಡಬೇಕಾಗುತ್ತೆ. ಅದೇ ಆ ದಿನ ಬರದಲನೆ ಆಕಸ್ಮಿಕವಾಗಿ ಆ ವ್ಯಕ್ತಿ ಆಕ್ಸಿಡೆಂಟ್ ಆಗಿಯೋ, ಕೊಲೆ ಆಗಿಯೋ, ಸುಸೈಡ್ ಆಗಿಯೋ, ಏನೋ ಒಂದು ಬೇರೆನೆಯ ಕಾರಣಗಳ ಮುಖಾಂತರ ಆ ವ್ಯಕ್ತಿ ದೇಹವನ್ನು ತ್ಯಾಗ ಮಾಡಿದಾಗ ಆ ವ್ಯಕ್ತಿಗೆ, ಆ ಸತ್ತಂತಹ ವ್ಯಕ್ತಿಗೆ ಸದ್ಗತಿ ಸಿಗಲ್ಲ. ಏನಾಗುತ್ತೆ ಅಂದರೆ ಅಂತಹ ಆತ್ಮಗಳು ಪ್ರೇತಾತ್ಮ ಆಗಿ ಅಲಿಲಿಕ್ಕೆ ಚಾನ್ಸಸ್ಗಳು ಬಹಳ ಇರುತ್ತೆ. ಏಕೆ ಅಂದರೆ ಜ್ಯೋತಿಷಿಗಳ ಹತ್ರ ಹೋಗಿ ಪ್ರೋಸೆಸ್ ಕೇಳ್ತಾರೆ. ಕೇಳಿದ ನಂತರ ಆತ್ಮ ಏನು ಮಾಡುತ್ತೆ, ಹನ್ನೊಂದು ದಿನಗಳ ಮುಖಾಂತರ ಹನ್ನೊಂದು ದಿನಗಳಾಗೋವರೆಗೆ ಏನು ಅಲ್ಲಿ ನಡೀತಕ್ಕಂತಹ ಕ್ರಿಯೆಗಳು ಅಲ್ಲಿಯವರೆಗೆ ಹನ್ನೊಂದು ದಿನದವರೆಗೆ ಇದೇ ನನ್ನ ಮನೆ, ಇವರ ಇವರೇ ನನ್ನ ಜನ, ನನ್ನ ನೆಂಟರಿಷ್ಟರು, ಮಿತ್ರರು ಎಲ್ಲರ ಬಳಿ ಹೋಗಿ ಅವ್ರನ್ನ ಸ್ಪಂದಿಸೋದು, ಮಾತಾಡಲಿಕ್ಕೆ ಅವ್ರನ್ನ ಪ್ರಚೋದನೆ ಮಾಡಲಿಕ್ಕೆ ಹೋಗೋದು, ಇದು ನನ್ನ ಮನೆ, ನನ್ನ ಜಾಗ, ನನ್ನ ದೇಹ ಅನ್ನುವುದೇ ಆ ಆತ್ಮಕ್ಕೆ ಇರುತ್ತೆ. ಇದು ನನ್ನ ದೇಹವೇ, ನಾನು ಸತ್ತಿಲ್ಲ, ನಾನೇನು ಬದುಕಿದ್ದೀನಿ ಅಂತಕ್ಕಂತಹ ಒಂದು ಆಲೋಚನೆಯಲ್ಲೇ ಆತ್ಮ ಇರುತ್ತೆ. ಆದರೆ ಹನ್ನೊಂದು ದಿನಗಳ ಏನು ತಿಥಿಯ ಕಾರ್ಯ ಮುಗಿಯುತ್ತೆ, ಅಲ್ಲಿಂದ ಆ ಆತ್ಮಕ್ಕೆ ಎಲಿವೇಶನ್ ಸ್ಟಾರ್ಟ್ ಆಗುತ್ತೆ. ಡಿಪೆಂಡ್ಸ್ ಆನ್ their ಕರ್ಮ. ಆ ಸತ್ತಹ ವ್ಯಕ್ತಿಯ ಕರ್ಮದ ಅನುಗುಣವಾಗಿ, ಸತ್ತಂತಹ ವ್ಯಕ್ತಿಯ ಕರ್ಮ, ಸತ್ಕರ್ಮ ಕುಕರ್ಮಗಳಿಗೆ ಅನುಗುಣವಾಗಿ, ಅವನ ದಶೆ ಭುಕ್ತಿಗಳಿಗೆ ಅನುಗುಣವಾಗಿ, ಅವನ ಮರಣದ ದಶೆಗಳಿಗೆ ಅನುಗುಣವಾಗಿ ಅಲ್ಲಿಂದ ಆ ಆತ್ಮದ ಪ್ರೋಗ್ರೆಸ್ ಸ್ಟಾರ್ಟ್ ಆಗುತ್ತೆ. ನಾನು ಹೇಳಿದಾಗೆ ನಿಮಗೆ ಆತ್ಮಕ್ಕೆ ಮರಣದ ದಿನಗಳು ಬಂದಿಲ್ಲದೇ ಮುಂಚೆ ಸತ್ತರೆ, ಈಗ ಇನ್ನೂ ಹತ್ತು ವರ್ಷ ಇರುತ್ತೆ, ಮುಂಚೆಯೇ ಸತ್ತರೆ ಆ ದಶೆಗಳು, ಆ ಮರಣದ ಏನು ಆಯಸ್ಸು ಅಂದರೆ ಆಯಸ್ಸು ಪೂರ್ಣವಾಗದಲೇ ಸತ್ತರೆ, ಆಯಸ್ಸು ಬರೋವರೆಗೂ ನಾನು ಹೇಳ್ತಾ ಇರ್ತಕ್ಕಂಥ ಐದು ಅಥವಾ ಹತ್ತು ವರ್ಷಗಳ ಕಾಲ ಆತ್ಮ ಪ್ರೇತಾತ್ಮವಾಗಿ ಗಾಳಿಯಾಗಿ ಅಲಿಯುತ್ತಾ ಸಿಕ್ಕ ಸಿಕ್ಕ ಅವರಿಗೆ ತೊಂದರೆಗಳನ್ನು ಕೊಡೋದಿರ್ಬೋದು, ಅದು ಕೆಲವು ಆತ್ಮಗಳು ಒಳ್ಳೇದು ಮಾಡದಿರ್ಬೋದು ಮಾಡ್ತಾ ಇರ್ಬೋದು, ಕೆಲವು ಆತ್ಮಗಳು ಕೆಟ್ಟದ್ದು ಮಾಡ್ತಾ ಇರ್ಬೋದು, ಅಥವಾ ತಾನು ವಾಸ ಮಾಡ್ತಕ್ಕಂಥ ಮನೆಯಲ್ಲೇ ಇದ್ದುಬಿಟ್ಟು ಅವ್ರಿಗೆ ತೊಂದರೆ ಕೊಡೋದಾಗಿರ್ಬೋದು, ಒಳ್ಳೇದು ಮಾಡೋದಾಗಿರ್ಬೋದು, ಅಥವಾ ಕೆಲವು ವಿಚಾರಗಳನ್ನು, ಅನ್ಯ ಲೋಕದ ಕೆಲವು ವಿಚಾರಗಳನ್ನು ಅವರಿಗೆ, ಕೆಲವು ಸೀಕ್ರೆಟ್ ವಿಚಾರಗಳನ್ನು ಆ ಮನೆ ಸದಸ್ಯರುಗಳಿಗೆ ತಿಳಿಸ್ತಕ್ಕಂತಹ ವಿಚಾರಗಳಿರ್ಬೋದು. ಈ ರೀತಿಯ ಒಂದು ಆ್ಯಕ್ಟಿವಿಟೀಸ್ ಆ ಆತ್ಮದಿಂದ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾದರೆ ನಮಗೆ ಡೌಟ್ ಬರುತ್ತೆ, ಅಂದರೆ ಎಲ್ಲರ ಮನೆಗಳಲ್ಲೂ ಈ ರೀತಿ ಆಗುತ್ತೆ, ಎಲ್ಲರೂ ಆತ್ಮಗಳು ಪ್ರೇತಾತ್ಮಗಳಾಗ್ತಾರಾ? ಇಲ್ಲ. Because of ಅವರು ನಿಜವಾಗ್ಲೂ ಒಳ್ಳೆ ಸತ್ಕರ್ಮಗಳು ಅವನ ಜೀವಿತಾವಧಿಯಲ್ಲಿ ಮಾಡಿದ್ದೇ ಆದರೆ ಪುಣ್ಯದ ಕರ್ಮದ ಮೇಲೆ ಅದಕ್ಕೆ ಎಲಿವೇಶನ್ ಅಂದರೆ ಅನ್ಯಲೋಕ, ಸೂಕ್ಷ್ಮ ಲೋಕಗಳಿಗೆ ಪ್ರಯಾಣ ಮಾಡಿಬಿಡುತ್ತೆ ಕೆಲವು ಆತ್ಮಗಳು. ಅದೇ ಕೆಲವು ಆತ್ಮಗಳಿಗೆ ಅವರ ಪಾಪ ಕರ್ಮಗಳು ಜಾಸ್ತಿ ಇದ್ದಾಗ ಈ ಒಂದು ಭೂವಲಯದಲ್ಲೇ ಇದ್ದು ತನ್ನ ಇಷ್ಟ ಇಷ್ಟಾರ್ಥಗಳನ್ನು, ತನಗೆ ಆಗ್ತಕ್ಕಂತಹ ಏನು ಆಸೆ ಇರುತ್ತೆ ಜೀವನದಲ್ಲಿ ತೀರಿಸ್ಕೊಳ್ಳೋವರೆಗೂ ಅವು ಇಲ್ಲಿಯೇ ಈ ಏನು ಭೂವಲಯ ಅಂತ ಹೇಳ್ತೀವಿ, ನಮ್ಮ ಭೂವಲಯದ ಒಂದು ಪದರದಲ್ಲಿ ಆ ವಲಯದಲ್ಲೇ ಅವು ಅಲಿತಾ ಇರುತ್ತೆ. ಬೇರೆ ಕಡೆ ಲೋಕಕ್ಕೂ ಹೋಗ್ದಲೇ ಇಲ್ಲಿಯೇ ಅವರಿಗೆ ಆ ಗಾರ್ಡಿಯನ್ಸ್ ಏಂಜಲ್ಸ್ ಅಂತ ಹೇಳ್ತಾರೆ, ಅವರು ಆತ್ಮಗಳನ್ನು ಇಲ್ಲಿಯೇ ಬಿಟ್ಟು ತಮ್ಮ ಏನು ಅವರ ಇಷ್ಟಾರ್ಥಗಳನ್ನ ಆಸೆಗಳನ್ನ ಈಡೇರಿಸ್ಕೊಳ್ಳಿ ಅಂತ ಬಿಟ್ಬಿಟ್ಟು ಹೊರಟ್ಬಿಡ್ತಾರೆ. ಅಲ್ಲಿವರೆಗೂ ನಾವು ಅಲಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಆತ್ಮಗಳಿಗೆ ತುಂಬ ಬಹಳ ಕಷ್ಟವಾಗ್ತಾ ಇರುತ್ತೆ. ಸಮಯಗಳು ಒಂದು ದಿನ ಕಳೀತಕ್ಕಂಥದ್ದು ಪ್ರೇತಾತ್ಮಗಳಿಗೆ ಕಷ್ಟ ಆಗಿರ್ತಕ್ಕಂಥದ್ದೇ. ಮತ್ತು ಒಂದು ಕತ್ತಲೆಯ ಕೋಣೆಯಲ್ಲಿ ಇದ್ದಂತಹ ಅನುಭವ ಆಗ್ತಾ ಇರುತ್ತೆ. ಒಂದು ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಎನರ್ಜಿ ಅಂದರೆ ಒಂದು ಕತ್ತಲೆಯ ಕೋಣೆಯಲ್ಲಿ ಕೂಡ ಆಗ್ದಂಗೆ ಆಗಿರುತ್ತೆ, ಯಾರ ಬಳಿಯೂ ಹೇಳ್ಕೊಳಕ್ ಆಗ್ತಾ ಇರಲ್ಲ. ಹಾಗಾದರೆ ಈ ಆತ್ಮಗಳಿಂದ ಮನುಷ್ಯನಿಗೆ ಏನೇನು ತೊಂದರೆ ಆಗುತ್ತೆ, ಅದರದ ಅನುಭವಗಳು ಅನುಭವಿಸಿರ ಇರ್ತಕ್ಕಂಥವರಿಗೆ ಮಾತ್ರ ಗೊತ್ತಿರುತ್ತೆ, ಎಲ್ಲರಿಗೂ ಅದರದ ಅನುಭವಗಳಾಗಲ್ಲ. ಯಾರು ಇದನ್ನು ನಿಜವಾಗಿ ನಂಬ್ತಾರೆ, ಯಾರು ತಮ್ಮ ಅನುಭವದಲ್ಲಿ ಅದನ್ನು ತಗೊಂಡಿರ್ತಾರೆ, ಯಾರಿಗೆ ಅದರ ಅನುಭವ ಆಗಿರುತ್ತೆ ಅಂಥವರಿಗೆ ಈ ಪ್ರೇತಾತ್ಮಗಳ ಇರುವಿಕೆ ಗೊತ್ತಾಗುತ್ತೆ, ಅನುಭವ ಆಗಲಿಕ್ಕೆ ಸಾಧ್ಯ. ಈಗ ಕೆಲವರಿಗೆ ಸಾಮಾನ್ಯವಾಗಿ ಮನೆಯಲ್ಲಿ ನಿದ್ರಿಸ್ತಾ ಇರ್ತಾರೆ, ಇನ್ನೇನು ಕೆಲವು ಸಮಯ ನಿದ್ರೆಗೆ ಹೋಗಿ ಐದು ಹತ್ತು ನಿಮಿಷ ಆಗಿರುತ್ತೆ, ಯಾರೋ ತಮ್ಮನ್ನು ಬಾಡಿ ಟಚ್ ಮಾಡಿದಾಗೆ ಆಗ್ತಕ್ಕಂಥ ಅನುಭವ ಆಗುತ್ತೆ, ಅಥವಾ ದೇಹದ ಮೇಲೆ ಕುತ್ಕೊಂಡಂಗೆ ಅನುಭವ ಆಗುತ್ತೆ, ಅಥವಾ ಮೈಯನ್ನು ಪರಿಚಯದ ಅನುಭವ ಆಗ್ತದೆ, ಮತ್ತು ಕುತ್ತಿಗೆ ಹಿಡಿದಾಗ ಅನುಭವಗಳು ಆಗುತ್ತೆ ಕೆಲವು ಸಮಯ. ಅದು ಯಾಕಾಗುತ್ತೆ? ಈಗ ನಮಗೆ ಗೊತ್ತಿಲ್ಲದಲೇ ಕ್ಯಾ ಯಾವುದೋ ಅನ್ನೋನ್ ಪ್ಲೇಸ್ಗಳು, ಯಾವುದೋ ಒಂದು ಜಾಗಕ್ಕೆ ಹೋಗಿ ಬಂದಿರ್ತೀವಿ. ಅಲ್ಲಿ ಹೋದಾಗ ಯಾವುದೋ ಕೆಲವು ಆತ್ಮಗಳಿಗೆ, ಯಾವುದೋ ಕೆಲವು ಪ್ರೇತಾತ್ಮಗಳಿಗೆ ನಿಮ್ಮ ಬಟ್ಟೆ ಅವರಿಗೆ ಹಿಡಿಸಿರುತ್ತೆ, ಖುಷಿಯಾಗಿರುತ್ತೆ. ನಿಮ್ಮ ಕೂದಲು, ನಿಮ್ಮ ಕೇಶರಾಶಿ ಇರ್ಬೋದು, ನಿಮ್ಮ ಆಕೃತಿ ಆ ಇಷ್ಟ ಆದಾಗ ನಮ್ಮ ಜೊತೆಲೇ ಬರಬೇಕು ಅಂತ ನಮ್ಮನ್ನೇ ಫಾಲೋ ಮಾಡ್ಕೊಂಡು ಬಂದು ಮನೆ ಒಳಗಡೆನೂ ಕೂಡ ಬಂದು ನಮ್ಮನ್ನು ತೊಂದರೆ ಮಾಡ್ತಕ್ಕಂತಹ ನಿದರ್ಶನಗಳು ಕೂಡ ಭಾಳ ಇದೆ. ಇಂತಹ ಸಮಯದಲ್ಲಿ ನಾವು ಧೃತಿಗೆಡದಲ್ಲೇ ಅದರಿಂದ ಹೊರಗೆ ಬರಲಿಕ್ಕೆ ಬೇಕಾದಷ್ಟು ನೂರಾರು ರೀತಿಗಳಿದೆ. ಏಕೆಂದರೆ ಪ್ರೇತಾತ್ಮಗಳು ಅಂದರೆ ಗೊತ್ತಿಲ್ಲದಲೇ ನೋಯಿಂಗ್ಲಿ ಅನ್ನೋಯಿಂಗ್ಲಿ ಯಾರನ್ನೂ ಕೂಡ ಅವು ಟಚ್ ಮಾಡಲ್ಲ. ಮಾಡಬೇಕು ಅಂದರೆ ಅದಕ್ಕೆ ಅನ್ಯತಾ ಅವರಿಗೆ ಸಂಬಂಧ ಇರಬೇಕು, ಇಲ್ಲ ರಿಲೇಷನ್ಸ್ ಆಗಿರ್ಬೋದು, ಸ್ನೇಹಿತರಾಗಿರಬೇಕು, ಅಥವಾ ಸುಮ್ಮನೆ ಸುಮ್ಮನೆ ಬರಬೇಕು ಅಂದರೂ ಹಿಂದಿನ ಜನ್ಮದ ಸುಕೃತ ಇರಬೇಕು. ಸುಮ್ಮನೆ ಬೇರೆಯವ್ರನ್ನ ಬಂದು ಅವು ಟಚ್ ಮಾಡೋಕ್ಕೆ ಹೋಗಲ್ಲ. ಟಚ್ ಮಾಡಬೇಕಂದ್ರೂ ಕೂಡ ನಮಗೆ ಅವಳಿಗೆ ನಮ್ಮ ನಮ್ಮಿಂದ ಅವರಿಗೆ ತೊಂದರೆ ಆಗಿರಬೇಕು. ಈ ರೀತಿಯ ಅನುಭವಗಳು ಕೂಡ ಅನುಭವಿಸ್ತಕ್ಕಿರ್ತ ಅನುಭವಿಸ್ತಾ ಅನುಭವಿಸ್ತಾ ಇರ್ತಕ್ಕಂತಹ ಕೆಲವು ವ್ಯಕ್ತಿಗಳು ಎಷ್ಟೋ ಜನ ಇದ್ದಾರೆ. ಮಲಗಿದ್ದಲ್ಲೇ ಅವ್ರನ್ನ ಮೇಲಿಂದ ಕೆಳಗೆ ಬಿಟ್ಟಂತಹ ಅನುಭವ ಅನುಭವ ಆಗ್ತಕ್ಕಂಥ ಆಗ ಆಗುತ್ತೆ. ಮತ್ತು ಬೆಟ್ಟದ ಮೇಲಿಂದ ಬಿದ್ದಂಗೆ ಅನುಭವ ಆಗುತ್ತೆ. ಮಧ್ಯರಾತ್ರಿಲಿ ಯಾರೋ ಎಬ್ಬರಿಸಿದಂಗೆ ಅನುಭವ ಆಗುತ್ತೆ. ಆಗ ಸುಮ್ಮನೆ ಕುತ್ಕೊಂಡು ಸುಮಾರು ಟೂ ತ್ರೀ ಅವರ್ಸ್ ನಿದ್ದೆನೇ ಬರಲ್ಲ. ಈ ರೀತಿಯ ಅನುಭವಗಳೆಲ್ಲ ಪ್ರೇತಾತ್ಮಗಳಿಂದ ಆಗ್ತಾ ಇದೆ. ಆಗ್ತಕ್ಕಂಥ ನಿದರ್ಶನಗಳು ಬಹಳಷ್ಟು ಇದೆ. ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಹಾಗಾದರೆ ಆತ್ಮಗಳಂದರೆ ಏನು, ಪ್ರೇತಾತ್ಮಗಳಂದ್ರೆ ಏನು?
ಅವುಗಳಿಗೆ ನಮ್ಮ ಕಣ್ಣಿಗೆ ಕಾಣಿಸುತ್ತಾ ಅನ್ನೋದು ಬಹಳ ಇದು ಒಂದು ದ್ವಂದ್ವ ಪ್ರಶ್ನೆ. ನಿಜವಾಗಿಯೂ ಕಾಣುತ್ತದೆ ಕಾಣಲ್ವೋ ಅನ್ನೋದು ಅವರವರ ನಂಬಿಕೆಗಳಿಗೆ. ಯಾರು ನಂಬ್ತಾರೆ, ದೇವರನ್ನು ನಂಬ್ತಾರೆ, ದೆವ್ವಗಳನ್ನು ನಂಬ್ತಾರೆ, ಪ್ರೇತಗಳ ಇದಾರೆ ಅಂತ ನಂಬ್ತಾರೆ, ಅಂಥವ್ರಿಗೆ ಖಂಡಿತವಾಗಿಯೂ ಅದರ ಅನುಭವ ಖಂಡಿತವಾಗಿಯೂ ಆಗುತ್ತೆ. ಹಾಗಾದರೆ ಅದು ನಮ್ಮ ಕಣ್ಣಿಗೆ ಆಕೃತಿಯ ರೀತಿಯಲ್ಲಿ ಕಾಣಿಸುತ್ತದೆಯೇ ಅಥವಾ ಮನುಷ್ಯರ ರೀತಿಯಲ್ಲಿ ಕಾಣಿಸುತ್ತದಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಮನುಷ್ಯನಲ್ಲಿ ಮೂಡುತ್ತೆ. ಹಾಗಾದರೆ ಪ್ರೇತಾತ್ಮ ಅಂದ್ರೆ ಏನು, ಪ್ರೇತಗಳಂದ್ರೆ ಏನು? ಅದು ಸೂಕ್ಷ್ಮ, ಅತಿ ಸೂಕ್ಷ್ಮ, ನಮ್ಮ ಕಣ್ಣಿಗೆ ಕಾಣಿಸ್ದೇ ಇರತಕ್ಕಂತಹ ಒಂದು ಸಾಸಿವೆ ಕಾಳಿನಲ್ಲಿ ಅದನ್ನು ಸಣ್ಣ ಸಣ್ಣ ಅಣುಗಳಾಗಿ ಕಟ್ ಮಾಡಿದಾಗ ಎಷ್ಟೊಂದು ಸೂಕ್ಷ್ಮವಾಗಿ ಗಾಳಿಯ ರೂಪದಲ್ಲಿರುತ್ತೆ. ಆ ರೀತಿಯಾಗಿ ಆತ್ಮಗಳು ಈ ಏನು ನಾವು ಮನುಷ್ಯರು ಈ ಪ್ರಪಂಚದಲ್ಲಿ ವಾಸ ಮಾಡ್ತಾ ಇದ್ವಿ, ಅದೇ ರೀತಿ ಅವುಗಳದೇ ಒಂದು ಲೋಕ ಇದೆ. ಈ ಲೋಕದಲ್ಲಿ ಅವು ವಿಹಾಸ ವಿಹಾರ ಮಾಡಿಕೊಂಡು ಸಂಚಾರ ಮಾಡಿಕೊಂಡು ಹೋಗ್ತಾ ಇರುತ್ತೆ ಪ್ರೇತಾತ್ಮಗಳು. ಯಾರಿಗೆ ಅವರಿಗೆ ಇಷ್ಟವಾದ ಮನೆಗಳಿಗೆ, ಇಷ್ಟವಾದ ಜಾಗಕ್ಕೆ ಹೋಗಬೇಕು ಅನಿಸುತ್ತೆ, ಅವರ ಕಾಲ ಅಂದರೆ ನಾನು ಹೇಳಿದಾಗೆ ಆ ದಶೆಗಳು ಅವರ ಮರಣದ ಕೊನೆಯ ಕಾಲ ಬರೋವರೆಗೂ ಈ ಪ್ರಕೃತಿಯಲ್ಲಿ ಈ ಒಂದು ಗಾಳಿಯಲ್ಲಿ ಲೀನವಾಗಿ ಅಲಿತಾನೇ ಇರುತ್ತವೆ. ಹಾಗಾದರೆ ಅಂಥವಕ್ಕೆ ಸದ್ಗತಿ ಸಿಗುತ್ತೆ ನಿಜವೇ? ಹೌದು, ನಿಜವೇ ಸಿಗುತ್ತೆ. ಸಿಗಬೇಕು ಅಂದರೆ ಅವುಗಳ ಸಮಯ, ಅವುಗಳ ದಶಾಭುಕ್ತಿಗಳು ಅಂದರೆ ಅವ ಅವರ ಆಯಸ್ಸಿನ ಸಮಯ ಬರೋವರೆಗೂ ಅವರು ಈ ಲೋಕದಲ್ಲಿ ಸಂಚರಿಸುತ್ತಾ ತಮ್ಮ ಆಯಸ್ಸಿನ ಅವಧಿ ಬಂದ ಮೇಲೆ ಅವರಿಗೆ ಬೇರೆ ಅನ್ಯ ಲೋಕಗಳಿಂದ ಅಂದರೆ ಬೇರೆಯ ದೇವತಾ ಲೋಕಗಳಿಂದ ಅವರಿಗೆ ಕರೆ ಬಂದು ಮುಂದಿನ ಜನ್ಮಕ್ಕೆ ಹೋಗಲಿಕ್ಕೆ ಅವರಿಗೆ ಅನುಮತಿ ಸಿಗುತ್ತೆ. ಇದು ಪ್ರೇತಾತ್ಮಗಳ ಲೆಕ್ಕಾಚಾರ. ಸೊ ಈ ರೀತಿ ಇದ್ದಾಗ ನಾವು ಪ್ರೇತಗಳನ್ನು ನೋಡಿದೀವಾ, ಅದು ನಮ್ಮ ಕಣ್ಣಿಗೆ ಕಾಣಿಸುತ್ತಿದೆಯೇ ಅಥವಾ ಅದರಿಂದ ನಮಗೇನಾದರೂ ಸಮಸ್ಯೆ ಆಗ್ತಾ ಇದೆಯಾ ಅನ್ನೋದು ಒಂದು ಸಹಜವಾದ ಪ್ರಶ್ನೆ ಜನಗಳಲ್ಲಿ ಮೂಡುತ್ತೆ. ಆದರೆ ಈ ರೀತಿ ಕಾಣಿಸುತ್ತೋ ಕಾಣಿಸಲ್ವೋ ಅನ್ನೋದು ನಮ್ಮ ನಂಬಿಕೆಗೆ ಬಿಟ್ಟಿದ್ದು. ಮತ್ತು ಯಾರಿಗೆ ದೇಹದಲ್ಲಿ ಅವರ ಆರ, ಬಾಡಿಯ ಆರ ಅಂತ ಹೇಳ್ತೀವಿ, ಒಂದು ಪ್ರಭಾವಳಿ, ಆ ಪ್ರಭಾವಳಿಗಳು ಕಡಿಮೆ ಆದಾಗ, ಆ ದೈವ ಶಕ್ತಿಗಳು ಕಡಿಮೆ ಆದಾಗ, ಗುರುಬಲ ಕಡಿಮೆ ಆದಾಗ, ರಾಹು ದಶೆ, ಕೇತು ದಶೆ, ಸಾಮಾನ್ಯವಾಗಿ ಶನಿ ದಶೆ, ಇಂಥ ಸಮಯದಲ್ಲಿ ಕೆಟ್ಟ ದಶೆಗಳು ಅಂತ ಹೇಳ್ತಾರೆ. ಅಂದರೆ ಅಂತಹ ದಶೆಗಳಲ್ಲಿ ನಾವು ಹೊರಗಡೆ ಪ್ರಯಾಣ ಮಾಡುವಾಗ, ಬೇರೆ ಯಾವುದೋ ಒಂದು ಜಾಗಗಳಿಗೆ ಹೋದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರಭಾವಳಿ ಕಡಿಮೆ ಆಗಿದ್ದಾಗ ನಮಗೆ ಆ ಒಂದು ಪ್ರೇತಗಳ ದರ್ಶನಗಳು ಆಗುತ್ತೆ. ಅದರಿಂದ ಎಷ್ಟೋ ಜನಕ್ಕೆ ಪ್ರೇತ ಸಂವಹನೆ, ಗಾಳಿ ಸೋಂಕು ಅಂತ ಹೇಳ್ತಾರೆ, ಗಾಳಿ ಬಡ್ದಿದೆ ಅಂತ ಹೇಳ್ತಾರೆ, ಗಾಳಿ ಸೋಂಕು ಅಂತ ಹೇಳ್ತಾರೆ, ಇವರಿಗೆ ಪ್ರೇತಗಳ ಆಹ್ವಾನ ಆಗಿದೆ ಅಂತಾರೆ. ಅಂಥವರಿಗೆ ಈ ಪ್ರೇತಗಳಿಂದ ಸಮಸ್ಯೆಗಳನ್ನ ಎದುರಿಸಿರ್ತಾರೆ. ಮತ್ತು ಮಾಂತ್ರಿಕ ಪ್ರಯೋಗ, ತಾಂತ್ರಿಕವಾಗಿ ಮಾಂತ್ರಿಕ ಪ್ರಯೋಗ ಮಾಡಿ ಅದು ಫೋರ್ಸಿಬಲಿ ದೇಹದೊಳಗೆ ರವಾನಿಸ್ತಾರೆ. ಅವರ ದೇಹದೊಳಗೆ ಹೋಗಲಿಕ್ಕೆ ಅನುಮತಿಯನ್ನು ಕೊಟ್ಟಾಗ ಅಂತಹ ಆತ್ಮಗಳು ಕೂಡ ಒಬ್ಬ ಮನುಷ್ಯನ ಮೇಲೆ ದಾಳಿ ಮಾಡಿ ಅವರಿಗೆ ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದು ಈಗಿನ ಕಾಲದಲ್ಲಿ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಇದು ಎಲ್ಲ ನಮ್ಮ ನಂಬಿಕೆಗೆ ಬಿಟ್ಟಂಥದ್ದು. ಸೊ ಇಂತಹ ಸಮಸ್ಯೆಗಳಿದ್ದಾಗ ನಾವು ನಮ್ಮ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು, ಮಂತ್ರಗಳು, ಮನೆಯಲ್ಲಿ ಮಾಡ್ತಕ್ಕಂತಹ ಪೂಜೆಗಳಿಂದ ನಾವು ಕೆಲವು ಸಮಸ್ಯೆಗಳು, ಈ ಥರ ಪ್ರೇತಾತ್ಮದ ಸಮಸ್ಯೆಗಳಿದ್ದಾಗ ಹೊರಬರಲಿಕ್ಕೆ ಸಾಧ್ಯ. ಅದರಲ್ಲೂ ತುಂಬ ಪ್ರೇತಗಳಿಂದ ಸಮಸ್ಯೆಗಳನ್ನು ಅನುಭವಿಸ್ತಿರ್ತಾರೆ ಅಂತ ಹೇಳಿದಾಗ ಒಳ್ಳೆಯ ಜ್ಯೋತಿಷಿಗಳು ಅಥವಾ ಮಾಂತ್ರಿಕರು ಅಥವಾ ಬೇರಾದ ಯಾರಾದರೂ ಒಳ್ಳೆಯ ಅದಕ್ಕೆ ಎಕ್ಸ್ಪರ್ಟ್, ಅಂದರೆ ಈ ಆಹ್ವಾನೆಯನ್ನು ಮಾಡ್ತಕ್ಕಂತಹ, ಅದನ್ನು ರಿಮೂವ್ ಮಾಡ್ತಕ್ಕಂತಹ ಎಕ್ಸ್ಪರ್ಟ್ಗಳ ಬಳಿ ಹೋಗಿ ನಾವು ನಮ್ಮ ಆಗ್ತಕ್ಕಂತಹ ಸಮಸ್ಯೆಗಳನ್ನ ಹೇಳಿದಾಗ ಇದರಿಂದ ನಮಗೆ ಹೊರಬರಲಿಕ್ಕೆ ಸಾಧ್ಯ. ಮತ್ತು ಈ ಪ್ರೇತಗಳ ಲಕ್ಷಣಗಳು ಹೇಗಿರುತ್ತೆ, ಪ್ರೇತಗಳು ಆಹ್ವಾನ ಆದಾಗ ಒಬ್ಬ ಮನುಷ್ಯನ ಮೇಲೆ ಅವುಗಳ ಲಕ್ಷಣಗಳು ಹೇಗಿರುತ್ತೆ ಅಂದರೆ, ಸಾಮಾನ್ಯವಾಗಿ ಇದ್ದಕ್ಕಿದ್ದಂತೆಯೇ ಸುಮ್ಮನೆ ಕುತ್ಕೊಂಡು ಸುಮ್ಮ ಸುಮ್ಮನೆ ಅಳ್ತಾ ಇರೋದು, ಸುಮ್ಮನೆ ಕಣ್ಣೀರು ಹಾಕೋದು, ಮತ್ತು ಅನ್ನೆಸೆಸರಿ ಮನೆಯಲ್ಲಿ ಗಲಾಟೆ ಮಾಡೋದು, ಮತ್ತು ಅಂತಹ ಆತ್ಮಗಳು ಆಹ್ವಾನ ಆಗಿರ್ತಕ್ಕಂಥ ವ್ಯಕ್ತಿಗಳು ಮನೆಗಳಿದ್ದಾಗ ಅನಾವಶ್ಯಕವಾಗಿ ಹಣದ ಖರ್ಚು ಹೆಚ್ಚಾಗುತ್ತೆ, ಮನೆಯಲ್ಲಿ ಕಲಹ ಜಾಸ್ತಿಗಳು ಇರುತ್ತೆ, ಹಾಸ್ಪಿಟ್ಲ್ಗಳು ಖರ್ಚು ಜಾಸ್ತಿ ಇರುತ್ತೆ. ದೇಹದಲ್ಲಿ ಆತ್ಮಗಳಿದ್ದರೂ ಕೂಡ ಅಂಥವರಿಗೆ ಅದರ ಇರುವಿಕೆ ಅರ್ಥ ಆಗಲ್ಲ. ಮತ್ತು ಮನೆಯಲ್ಲಿ ಇರ್ತಕ್ಕಂತಹ ಜನಗಳಿಗೆ ಶಾಂತಿ ಅನ್ನೋದು ಇರಲ್ಲ, ಎಲ್ಲರಲ್ಲೂ ಒಂದು ರೀತಿಯ ಯೋಚನೆಗಳು ಜಾಸ್ತಿ ಆಗಿಬಿಡುತ್ತೆ. ಅಂತಹ ಸಮಯದಲ್ಲಿ ನಾವು ಯಾರಾದರೂ ಗುರುಗಳ ಮುಖಾಂತರ ದೇವಸ್ಥಾನಗಳು, ಶಕ್ತಿ ದೇವಸ್ಥಾನಗಳ, ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ನಾವು ಭೇಟಿ ಕೊಟ್ಟು ನಮ್ಮ ಸಮಸ್ಯೆಗಳನ್ನು ತೋಡ್ಕೊಂಡಾಗ ಇದರಿಂದ ಹೊರಬರಲಿಕ್ಕೆ ಸಾಧ್ಯ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾನಾ ರೀತಿಯ ಕೆಲವು ಪ್ರೇತಗಳ ಬಗ್ಗೆ, ಬೇರೆ ಬೇರೆ ಲೋಕಗಳ ವಿಚಾರಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ. ನಮಸ್ಕಾರ.